ನಮಸ್ಕಾರ ಹೊಲಿಗೆ ಪ್ರಿಯರೇ, ವಿಡಿಯೋದಲ್ಲಿ ನಾನು mini travelling bag box type ಹೊಲಿಯೋದೇಗಂತ ತೋರಿಸ್ಕೊಡ್ತೇನೆ. ನೋಡಿ, ಚಿಕ್ಕದಾದರೂ ಎಷ್ಟು ಸ್ಪೇಸಿಯಸ್ ಆಗಿದೆ. ಒನ್ ಡೇ ಟ್ರಾವೆಲಿಗೆ ಆರಾಮಾಗಿ ಒಯ್ಬೋದು. ಒಂದು ಒಳಗೆ ಇನ್ನರ್ ಪಾಕೆಟು ಇಟ್ಟಿದ್ದೀನಿ. ಹಾಗೆ ಸೈಡಿಗೆ ನೋಡಿ ಒಂದು ಜಿಪ್ ಇಟ್ಟಿದ್ದೀನಿ, ಮೊಬೈಲು ಮತ್ತೇನಾದ್ರು ಸಾಮಾನು ಇಟ್ಕೋಬೋದು. ಹಾಗಾದರೆ ಹೊಲಿಯೋದು ಹೇಗಂತ ನೋಡ್ಕೊಬರೋಣವಾ. ಇದಕ್ಕೆ ಅಂತ ನೋಡಿ ನಾನು ಎರಡು ಪೀಸ್ ಬಟ್ಟೆ ತೊಗೊಂಡಿದ್ದೀನಿ. ಇದಕ್ಕೆ ಕ್ಯಾನ್ವಾಸ್ ಜೋಡಿಸಿ ಇಟ್ಕೊಂಡಿದ್ದೀನಿ. ಇದರ ಉದ್ದ ಹತ್ತುವರೆ ಇಂಚಿದೆ, ಅಗಲ ಹದಿನಾರು ಕಾಲು ಇಂಚಿದೆ. ನೋಡಿ, ಎರಡು ಪೀಸ್ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಔಟರ್ ಪಾಕೆಟ್ ಮಾಡಲಿಕ್ಕೆ ಒಂದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಕೆ ಸೈಡ್ ಕೆಳಗೆ ಲೈನಿಂಗ್ ಕೂಡಿಸಿದ್ದೀನಿ. ಇದರ ಉದ್ದ ಅಂತಿದೆ, ಅಗಲ ಒಂಬತ್ತು ಇಂಚಿದೆ. ಹಾಗೆ ನೋಡಿ ಎರಡು ಬೆಲ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮಧ್ಯ ಒಂದು ಇಂಚ್ ಕ್ಯಾನ್ವಾಸ್ ಇಟ್ಟು ಹೀಗೆ ಮಡಚಿ ಇಸ್ತ್ರಿ ಹೊಡೆದು ಇಟ್ಕೊಂಡಿದ್ದೀನಿ. ಇದ್ರ ಉದ್ದ ಹದಿನಾರು ಇಂಚಿದೆ, ಅಗಲ ಮೂರು ಇಂಚಿದೆ ಬಟ್ಟೆ. ಇದು ಹೀಗೆ ನಾ ಯಾವಾಗೂ ಹೊಲಿವಂಗೆ ನೋಡಿ ರೆಡಿ ಇಟ್ಕೊಂಡಿದ್ದೀನಿ. ಹಿಂಗೆ ಇಟ್ಕೊಂಡು ಹೊಲಿಗೆ ಹಾಕ್ಬಿಟ್ರೆ ಆಯಿತು. ಹಾಗೆ ಈಗ ಮಧ್ಯಾಹ್ನ ಮೊದಲು ನಾನು ಪಾಕೆಟಿಗೆ ಅಂತ ಮಧ್ಯ ಮಿಡ್ಲು ಪಾಯಿಂಟ್ ತೆಕ್ಕೊಳ್ತೀನಿ. ಅದ್ರ ಮಡಚಿ ನೀಟಾಗಿ ಎರಡೂ ಕಡೆ ಹೀಗೆ ಗುರ್ತು ಹಾಕ್ಕೊಳ್ತೀನಿ. ಹಾಗೆ ಮೇನ್ ಫ್ಯಾಬ್ರಿಕನ್ನು ಮಡಚಿ ಮಿಡ್ಲು ಪಾಯಿಂಟು ಗುರ್ತು ಹಾಕಿ ಅದ್ರ ಮಧ್ಯ ನೋಡಿ ಎರಡೂ ಕಡೆ ಹೀಗೆ ಚಾಕಿಂದ ಗುರ್ತು ಹಾಕ್ಕೊಳ್ತೀನಿ, ಮೇಲ್ಭಾಗ ಕೆಳಭಾಗಕ್ಕೆ. ಹಾಗೆ ಇದು ಮೇನ್ ಫ್ಯಾಬ್ರಿಕ್ಕು ಮಿಡ್ಲು ಪಾಯಿಂಟ್ ಅದಕ್ಕೆ ಏನು ಎರಡೆರಡು ಇಂಚಿಗೆ ಕೆಳಗೂ ಗುರ್ತು ಹಾಕ್ಕೊಂಡು ಸರಿ ಅದಕ್ಕೆ ಕೂಡಿಸಿಟ್ಟು ಮಿಡ್ಲು ಪಾಯಿಂಟ್ ಮಿಡ್ಲು ಪಾಯಿಂಟ್ ಜೋಡಿಸಿ ಪಿನಪ್ ಮಾಡ್ಕೊಳ್ತೀನಿ. ಪಿನಪ್ ಮಾಡಿಕೊಂಡು ಮೇಲ್ಗಡೆ ಒಂದು ಕಡೆ ನೋಡಿ ಈಗ ಓಪನ್ ಇದೆ, ಅದು ಮಡಚಿ ನಾಲ್ಕು ಕಡೆ ನಾನು ಹೊಲಿಗೆ ಹಾಕಿ ಪಾಕೆಟ ಜಾಯಿನ್ ಮಾಡ್ಕೊಬರ್ತೀನಿ. ನೋಡಿ, ಪಾಕೆಟ್ ಜಾಯಿನ್ ಮಾಡಿದ್ದಾಯಿತು, ನೀಟಾಗಿ ಬಂತು. ಹಾಗೆ ಎರಡು ಬೆಲ್ಟು ಹೊಲ್ಕೊಂಡು ಬಂದೆ. ಈಗ ನಾನು ಬೆಲ್ಟ್ ಕುಡಿಸ್ಲಿಕ್ಕೆ ಅಂತ ಮಿಡ್ಲು ಪಾಯಿಂಟಿಂದ ಎರಡೂವರೆ ಇಂಚು ಎರಡೂವರೆ ಇಂಚಿಗೆ ಗುರ್ತು ಹಾಕ್ಕೋತೀನಿ. ಹಾಗೆ ಕೆಳಗೂ ಎರಡು ಇಂಚಿ ಎರಡು ಇಂಚಿಗೆ ಗುರ್ತು ಹಾಕ್ಕೊಳ್ತೀನಿ. ಎರಡೂ ಪೀಸಿಗೂ ಹೀಗೆ ಗುರ್ತು ಹಾಕ್ಕೊಂಡು ನೋಡಿ ಈ ಥರ ಬೆಲ್ಟ ಇಟ್ಟು ಕೆಳಗಡೆ ಅದು ಓಪನ್ ಇದೆ ಒಂಚೂರು ಮಡ್ಚ್ಕೋತೀನಿ. ಹೀಗೆ ಒಂದು ಇಂಚುಗೆ ಹೀಗೆ ನಾಲ್ಕು ಕಡೆ ಹೊಲಿಗೆ ಹಾಕ್ಕೊ ಬರ್ತೀನಿ. ಹಾಗೆ ನೋಡಿ ಒಂದು ಲೈನಿಂಗ್ ಬಟ್ಟೆ ತೊಗೊಂಡಿದ್ದೀನಿ, ಇದ್ರ ಮಡಚಿ ಮಿಡ್ಲು ಪಾಯಿಂಟ್ ನಾಚಿಸ್ ಮಾಡಿಕೊಂಡೆ. ಹಾಗೆ ಅಡ್ಡದಲ್ಲೂ ಇದನ್ನು ಮಡಚಿ ಮಿಡ್ಲು ಪಾಯಿಂಟ ಗುರ್ತ ಮಾಡ್ಕೊಳ್ತೀನಿ. ಮಿಡ್ಲು ಪಾಯಿಂಟು ಗುರ್ತ ಮಾಡಿ ಇದು ಓಪನ್ ಮಾಡಿ ಒಂದು ಸೈಡಿಗೆ ನಾನು ನೋಡಿ ಇದೊಂದು ಹಳೆಯ ಶರ್ಟಿಂದ ಪಾಕೆಟ್ ತೆಗೆದಿಟ್ಕೊಂಡಿದ್ದೀನಿ. ಇದರ ನಾನು ಇದಕ್ಕೆ ಜೋಡಿಸ್ತೀನಿ. ಇದರದ್ದು ಸರಿ ಮಿಡ್ಲು ಪಾಯಿಂಟ್ ತೆಕ್ಕೊಂಡು ಮಿಡ್ಲು ಪಾಯಿಂಟ್ ಮಿಡ್ಲು ಪಾಯಿಂಟು ಸೇರುವಂಗೆ ಇಟ್ಕೊಂಡು ನಾಲ್ಕು ಕಡೆ ಹೀಗೆ ಮಡಚಿ ಪಾಕೆಟ ಜೋಡಿಸ್ಕೊಬರ್ತೀನಿ. ನೋಡಿ, ಪಾಕೆಟ್ ಜೋಡಿಸಿದ್ದಾಯಿತು. ಈಗ ಮೇನ್ ಫ್ಯಾಬ್ರಿಕ್ ಎರಡೂ ನಾನು ಉಲ್ಟಾ ಇಟ್ಕೊಂಡು ನೋಡಿ ಕೆಳಗಡೆ ಮೊದಲೇ ಅರ್ಧ ಇಂಚ್ ಅಂತದಲ್ಲಿ ಹೊಲಿದು ಜೋಡಿಸ್ಕೋತೀನಿ. ಹಾಗೆ ಜೋಡಿಸ್ತವನು ಹೀಗೆ ಓಪನ್ ಮಾಡಿಕೊಂಡು ಇದ್ರ ಮೇಲೆ ಲೈನಿಂಗ್ ನೋಡಿ ಹೀಗೆ ಉಲ್ಟಾ ಇಟ್ಟು ಎರಡೂ ಕಡೆಗೆ ಏನು ನಾವು ಬೆಲ್ಟ್ ಹೊಲ್ದೀವಲ್ಲ ಆ ಕಡೆ ಸ್ಟಿಚ್ ಹಾಕೋ ಬರ್ತೀನಿ. ಸೈಡಿಗೆ ಹೊಲಿಗೆ ಹಾಕೋದಿಲ್ಲ ನಾನು. ಹಾಗೆ ನೋಡಿ ಇದು ಜಾಯಿನ್ ಮಾಡಿದ್ದ ಸರಿ ಕೈಯಲ್ಲಿ ಪ್ರೆಸ್ ಮಾಡಿ ಓಪನ್ ಮಾಡ್ಕೋತೀನಿ. ಈಗ ಹೊಲ್ಕೊಂಬಂದಿದ್ದಾಯಿತು. ಈಗ ಮಧ್ಯ ಕೈ ತೋರಿಸಿ ಬ್ಯಾಗ ಸೀದಾ ಮಾಡ್ಕೊಂಡು, ಸಾರಿ, ಈಗ ಬಟ್ಟೆನ ಸೀದಾ ಮಾಡಿಕೊಂಡೆ. ಸೀದಾ ಮಾಡಿಕೊಂಡು ಸರಿಯಾಗಿ ನಿಂತು ಮಾಡಿಕೊಂಡು ನಾಲ್ಕು ಕಡೆ ಪ್ರೆಸ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಪ್ರೆಸ್ ಸ್ಟಿಚ್ ಹಾಕಿದ್ದಾಯಿತು. ಈಗ ಗನ ಜಿಪ್ಪ ಎರಡು ಭಾಗ ಮಾಡಿಕೊಂಡು ಒಂದು ಒಂದು ಕಡೆ ಇನ್ನೊಂದು ಇನ್ನೊಂದು ಕಡೆ ಇಟ್ಟು ಜೋಡಿಸ್ಕೊಬರ್ತೀನಿ. ಇದು ಆಲ್ರೆಡಿ ಫಿನಿಶ್ ಇರೋದ್ರಿಂದ ನಾನು ಬಟ್ಟೆ ಕೆಳಗಡೆ ಇಟ್ಟು ನೋಡಿ ಹೊಲ್ಕೊಬಂದೆ. ಎರಡು ಸುತ್ತು ಹೊಲಿದೆ. ಇದರಿಂದವ ನಾವು ಜಿಪ್ ಓಪನ್ ಇದು ಮಾಡ್ಬೇಕಾದ್ರೆ ಸಿಕ್ಕೊಳ್ಳೋದಿಲ್ಲ, ಬಟ್ಟೆ ನೀಟಾಗಿ ಬಂತು ನೋಡಿ. ಈಗ ರನ್ನರ್ ಹಾಕೋ ಟೈಮ. ರನ್ನರು ನಾವು ಪಾಕೆಟಿಂದ ಯಾವ ಕಡೆಯಿಂದ ಹಾಕಿದ್ದೀವಲ್ಲ ಅದೇ ಕಡೆಯಿಂದನೇ ಹಾಕಬೇಕು. ಎರಡು ರನ್ನರು ಒಂದೇ ಕಡೆ ಬರುವಂಗೆ ನೋಡ್ಕೋಬೇಕು. ನೋಡಿ, ರನ್ನರ್ ಹಾಕಿದ್ದಾಯ್ತು. ಒಂದು ಸರಿ ಎಳೆದು ಹೊರಗೆ ತೆಕ್ಕೊಳ್ತೀನಿ. ಹಾಗೆ ಇನ್ನೊಂದು ಸರಿ ಜಿಪ್ ಒಂಚೂರು ಓಪನ್ ಮಾಡಿ ಮತ್ತೆ ರನ್ನರ ರೀಇನ್ಸರ್ಟ್ ಮಾಡ್ತೀನಿ. ನೋಡಿ, ರೀಇನ್ಸರ್ಟ್ ಮಾಡಿದ್ದಾಯಿತು. ಈಗ ಇದು ಸರಿ ನಾನೇನು ಕೆಳಗಡೆ ಜಾಯಿನ್ ಮಾಡಿದ್ದೀನಲ್ಲ ಎರಡು ಬ ಸೈಡಿನ ಬಟ್ಟೆನ, ಅದರ ಮಧ್ಯ ಸರಿ ಜಿಪ್ಪು ಇರುವಂಗೆ ಇಟ್ಟು ಜೋಡಿಸ್ಕೊಂಡು ಸೈಡಿಗೆ ಎರಡು ಕಡೆ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಹೊಲಿದಾಯಿತು. ಈಗ ನಾನು ಎರಡೆರಡು ಇಂಚಿಂದು ಒಂದು ರೊಟ್ಟ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬೇಸ್ ಮಾಡಲಿಕ್ಕೆ ನಾಲ್ಕು ಕಡೆ ಹೀಗೆ ಸರಿ ಇಟ್ಟು ಹೊಲಿಗೆ ಈ ಕಡೆ ಇಟ್ಟು ಸರಿ ಬಾಕ್ಸ್ ಗುರ್ತ ಹಾಕಿ ಗೆರೆ ಎಳ್ಕೊತೀನಿ. ನೋಡಿ, ನಾಲ್ಕು ಕಡೆ ಹೀಗೆ ಎಳೆದಿದ್ದಾಯಿತು. ಈಗ ಕತ್ರಿ ತಗೊಂಡು ಎಲ್ಲದನ್ನು ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ, ನಾಲ್ಕು ಕಡೆ ಕಟ್ ಮಾಡಿ ತೆಕ್ಕೊಂಡಿದ್ದಾಯಿತು. ಈಗ ಬಟ್ಟೆ ನೋಡಿ ಈ ಥರ ಹಿಡ್ಕೊಂಡು ಅಲ್ಲಿ ನಾಲ್ಕು ಕಡೆ ಹೀಗೆ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಹೊಲಿಗೆ ಹಾಕಿದ್ದಾಯಿತು. ಹೊಲಿಯೋ ಮುಂದೆ ನಾವೇನು ಜಾಯಿಂಟ್ ಇದೆಯಲ್ಲ ಅದರ ಜಿಪ್ಪಿನ ಈ ಕಡೆಗೆ ತಗೋಬೇಕು, ಜಿಪ್ಪಿನ ಕಡೆ ತಗೋಬಾರ್ದು. ನೋಡಿ, ನನ್ನ ಹತ್ರ ಈ ಥರ ಕತ್ರಿ ಇದೆ. ನಾನು ಇದಕ್ಕೆ ಪೈಪಿಂಗು ಇದೇನು ಕೊಟ್ಟಿಲ್ಲ, ಈ ಥರ ಇದರಲ್ಲಿ ಕಟ್ ಮಾಡ್ತೀನಿ. ಇದರಿಂದ ದಾರ ಕಿತ್ಕೊ ಬರೋದಿಲ್ಲ. ಈಗ ಬ್ಯಾಗ ಜಿಪ್ ಓಪನ್ ಮಾಡಿ ಸೀದಾ ಮಾಡೋಣ. ನೋಡಿ, ಎಲ್ಲ ಕೈ ತೋರಿಸಿ ಕಾರ್ನರೆಲ್ಲ ನೀಟಾಗಿ ಓಪನ್ ಮಾಡಿಕೊಂಡೆ. ಎಷ್ಟು ನೀಟಾಗಿ ಬಂತು ನೋಡಿ ಬ್ಯಾಗು, ಎಷ್ಟು ಬೇಗ ರೆಡಿ ಆಯಿತು. ಒಳಗಡೆ ಸ್ಪೇಸಿಯಸ್ ಇದೆ, ಒಂದು ಇನ್ನರ್ ಪಾಕೆಟು, ಹೊರಗಡೆ ಒಂದು ಜಿಪ್ಪರ್ ಪಾಕೆಟ್ ಇದೆಯಲ್ಲ, ನೀಟಾಗಿ ಬಂದಿದೆ. ಈಗ ಡೆಮೋಗೋಸ್ಕರ ನಾನು ನೋಡಿ ಒಂಚೂರು ಸಾಮಾನು ಇಟ್ಟು ತೋರಿಸ್ತೀನಿ. ಹಾಗೆ ಹಾಗೆ ಇಟ್ಟೆ, ಕೆಲವೊಂದು ಸಾಮಾನು ಇಟ್ಟೆ. ಬ ಇನ್ನರ್ ಪಾಕೆಟಲ್ಲಿ ಕಾರ್ಡ್ಗಳನ್ನು ಇಟ್ಕೋಬೋದು. ಇನ್ನೂ ಬೇಕಾದಷ್ಟು ಸಾಮಾನು ಇರುತ್ತೆ. ಆರಾಮ್ ಒನ್ ಡೇ ಟ್ರಾವೆಲಿ ತೊಗೋಗ್ಬೋದು. ಹಾಗೆ ಹೊರಗಡೆ ಇದರಲ್ಲಿ ಮೊಬೈಲ್ ಇಟ್ಕೋಬೋದು, ದುಡ್ಡು ಇಟ್ಕೋಬೋದು. ನೋಡಿ, ತುಂಬ ನೀಟಾಗಿ ಬಂದಿದೆ. ಅಗಲ ಬೇಸು ಸೈಡಿಗೂ ಅಗಲ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ.